Serial ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತು.
ನಟನೆ ಬಿಟ್ಟು ಬೇರೆ ಏನು ಬೇಡ ಅನ್ನಂಗಾಗಿದೆ.
ಜುರಾಸಿಕ್ ಪಾರ್ಕ್ ಸಿನಿಮಾ ನೋಡಿ ಡೈನೋಸರ್ಸ್ ಮೂಳೆಗಳನ್ನ ಸಂಶೋಧನೆ ಮಾಡ್ತೀನಿ ಅಂತ ಹೊರಡ್ತೀರ.
ಸೊ ಅದನ್ನ ಮಾಡಬೇಕು ಅಂತಾನೆ ಜರ್ನಿ ಶುರು ಮಾಡಿದ್ದು. ಮಂಡ್ಯ ರಮೇಶ್ ಅವರು ಹುಚ್ಚಿಡಿಸಿದ್ರು, ನೀನ್ ಕಸ ಗುಡಿಸ್ತೀಯ ಅಂದ್ರೂ ನೆಮ್ಮದಿ ಇರಬೇಕು.
ಹ್ಮ್ ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹೌದು, ಇದ್ರೆ ನೆಮ್ಮದಿ ಆಗಿರ್ಬೇಕು. ತುಂಬಾ ಶ್ರೀಮಂತಿಕೆ ಇತ್ತು. ಆಮೇಲೆ ಒಂದು ಟೈಮಲ್ಲಿ ಏನಾಯ್ತು, ಏನೋ ಒಂದ್ ಸ್ವಲ್ಪ ಲೈಫಲ್ಲಿ ಏನೋ ಅಪ್ಸ್ ಅಂಡ್ ಡೌನ್ಸ್ ಇರುತ್ತಲ್ಲ, ಒಂದೊತ್ತಿಗೆ ಅಕ್ಕಿಗೂ ಕಾಸಿರ್ಲಿಲ್ಲ. ನಾಯಿಗೆ ಅಂತ ಒಂದು ಇಪ್ಪತ್ತೈದು ಕೆಜಿ ತುಂಬಾ ಲೋ ಕ್ವಾಲಿಟಿ ಅಕ್ಕಿ ಇರುತ್ತಲ್ಲ, ಅದರಲ್ಲಿ ಅನ್ನ ಮಾಡ್ಕೊಂಡು ತಿಂತಾ ಇದ್ವಿ.
ಸೊಸೈಟಿ ಆಗಿ ಈ Ramachaari ಶುರುವಿಗೆ ಕೊರೋನಾ ಕಾರಣ ಅಂತ ನಾನು ಕೇಳ್ಪಟ್ಟೆ.
ನಾನೊಬ್ಬ ಆಕ್ಟರ್ ಆಗಿ ಅದನ್ನ ಹೆಂಗ್ ಮಾಡ್ತೀನಿ ಅಂತ ಒಂದು ವಿಡಿಯೋ ರೆಕಾರ್ಡ್ ಮಾಡಿ ಅದನ್ನ ಅಪ್ಲೋಡ್ ಮಾಡ್ತಾ ಬಂದೆ. ಸೊ ನನಗೆ ಕೊರೋನಾನೇ ಹೆಲ್ಪ್ ಮಾಡಿದ್ದು.
ಹ್ಮ್ ನಮಸ್ಕಾರ ರಿತ್ವಿಕ್, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್, ವೆರಿ ನೈಸ್, ಚೆನ್ನಾಗಿ ನಡೀತಾ ಇದೆ, ಬ್ಯೂಟಿಫುಲ್ ಆಗಿ ನಡೀತಾ ಇದೆ.
ಮತ್ತೆ ಹೇಗೆ ನಡೀತಾ ಇದೆ ಲೈಫು? Very good, very good. Serial ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತು. ಸೊ ನೀವು ಕೂಡ ಈಗ ಇತ್ತೀಚೆಗೆ ಸಾಕಷ್ಟು ಸೌಂಡ್ ಮಾಡ್ತಾನೆ ಇದ್ದೀರಿ. ಸೊ ಹೇಗೆ ಅನ್ನಿಸ್ತಾ ಇದೆ ಅಂತ?
ಖುಷಿ ಆಗತ್ತೆ ಸರ್. ಅಂದರೆ ಒಬ್ಬ ನಟನೆಯೇ ಶುರು ಮಾಡಿ ಅಥವಾ ನಟನೆಯ ಮೇಲೆ ಒಲವು ಬಂದ ಮೇಲಿಂದ ನಾನೊಬ್ಬ ಆ್ಯಕ್ಟರ್ ಆಗಬೇಕು ಅಥವಾ ಪ್ರತಿ ಹೊತ್ತಿನ ಊಟನೂ ನಾನು ಆ್ಯಕ್ಟಿಂಗಿಂದನೇ ದುಡಿಬೇಕು ಅಂತ ನಾನು ಆಲ್ಮೋಸ್ಟ್ ನಿರ್ಧಾರ ಮಾಡಿ ಹದಿಮೂರು ವರ್ಷ ಆಯಿತು.
ಹ್ಞೂ ವೆರಿ ಗುಡ್. ಹಾಂ
ಸೊ ಅಲ್ಲಿಂದ ಆ್ಯಕ್ಟರಾಗೇ ಎಲ್ಲ ತಯಾರಿಗಳನ್ನ ಮಾಡಿಕೊಂಡು ಆ್ಯಕ್ಟಿಂಗ್ ಕಲಿತಾ, ಅದಕ್ಕೆಲ್ಲ ಆ್ಯಕ್ಟ್ರಾಗಿ ಏನೇನು ಸಿದ್ಧತೆ ಮಾಡ್ಕೋಬೇಕೆಲ್ಲ ಮಾಡ್ಕೊಳ್ತಾ ಬರ್ತಾ ಇದ್ದೆ.
ಹ್ಞೂ
ಆದರೆ ಈ Ramachaari ಅನ್ನೋ ಒಂದು ಬೂಸ್ಟ್ ಏನಿದೆ ಅಥವಾ ಒಂದು ಅಲೆ ಏನಿದೆ, ಅದರಲ್ಲಿ ಭಾಗಿಯಾಗಕ್ಕೆ ನನಗೂ ಖುಷಿನೇ ಸರ್.
ಹ್ಞೂ ಅಲ್ವಾ?
ಸೌಂಡ್ ಆಗಿರೋದು ತುಂಬ ಖುಷಿ.
ಓಕೆ. ಎಲ್ಲ ಎಲ್ಲರಿಗೂ ಒಂದೊಂದು ಪ್ರಶ್ನೆ. Ramachaari ಅಲಿಯಾಸ್ ರಿತ್ವಿಕ್ ಅವರು ಎಲ್ಲಿನವರು, ಅವ್ರು ಏನು ಓದಿದ್ರು, ಏನು ಆಗ್ಬೇಕಿದ್ರು, ಏನಾದರು ಅನ್ನೋದೊಂದು ಪ್ರಶ್ನೆ ಇರುತ್ತೆ.
ಸೊ ನಾನು ಮೂಲತಃ ಮೈಸೂರವನು, ನಿಮ್ಮ ಮೈಸೂರು ಹುಡುಗ.
ಹ್ಞೂ ಹ್ಞೂ
ನನಗೆ ಚಿಕ್ಕ ವಯಸ್ಸಿಂದ ಒಂದು ಸೈಂಟಿಸ್ಟ್ ಆಗಬೇಕು ಅಂತ ತುಂಬ ಆಸೆ ಇತ್ತು.
ಎಸ್.
ಸೊ ಹಾಗಾಗಿ ಸೈನ್ಸನ್ನೇ ಓದ್ತಾ ಬಂದೆ.
ಹ್ಞೂ
ನಮ್ಮಪ್ಪನ ಫೋರ್ಸ್ಗೆ ನಾನು ಒಂದು ನಾಟಕ ಮಾಡು, ರಜಾ ಇದೆಯಲ್ಲ, ಟೆಂತ್ I think ಸಾರಿ ಎಂಟನೇ ಕ್ಲಾಸು ಎಂಟನೇ ಕ್ಲಾಸ್ ಎಕ್ಸಾಮ್ ಮುಗಿದ ರಜಾ ಇತ್ತು, ಒಂದು ನಾಟಕ ಮಾಡು, ನಮಗೆಲ್ಲ ಸಿನ್ ನಾವೆಲ್ಲ ಸಿನಿಮಾದವರು, ಆರ್ಟ್ ಫೀಲ್ಡಲ್ಲಿರೋರು, ನೀನು ನೋಡೋರು ಸೈನ್ಸ್ ಅಂತ ಇದೆಯಾ, ಒಂದು ನಾಟಕ ಮಾಡಿ ನೋಡು ಅಂತ ಮಂಡ್ಯ ರಮೇಶ್ ಅವರ ನಟನಾ ಶಾಲೆಗೆ ನನ್ನ ಹಾಕಿದ್ರು, ಫೋರ್ಸ್ಫುಲಿ ಕಳಿಸಿದ್ದು.
ಹ್ಞೂ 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 ಓಕೆ.
ಸೊ ಅಲ್ಲಿ ಸೇರಿದ ಮೇಲೆ ಒಂದು ನಾಟಕ ಆಯಿತು, ಒಂದಿದ್ದು ಎರಡಾಯಿತು, ಮೂರಾಯಿತು, ಹತ್ತಾಯಿತು.
ಹ್ಞೂ
ಸ್ಲೋ ಆಗಿ ನಟನೆ ಮೇಲೆ ಒಲವು ಬೆಳೀತಾ ಹೋಯಿತು.
ಹ್ಞೂ ಹ್ಞೂ
ಈಗ ಹೆಂಗಾಗಿದೆ ಅಂದರೆ ನಟನೆ ಬಿಟ್ಟು ಬೇರೆ ಏನೂ ಬೇಡ ಅನ್ನಂಗಾಗಿದೆ.
ನಟನೆನೇ ಫಿಕ್ಸ್ ಆಗಿಬಿಟ್ಟಿದೆ, ಅದೇ ಬದುಕು ಅನ್ನೋ ಥರ ಆಯ್ತು.
ಎಸ್ ಎಸ್ ಆಲ್ ಹೌದು ಹೌದು
ಎಸ್. ಎಲ್ಲೋ ನೀವು ಎಂಟು ಎಂಟು ವರ್ಷನೋ ಅಥವಾ ಒಂಬತ್ತು ವರ್ಷ ಇದ್ದಾಗ ಡೈನೋಸರ್ಸ್ ಸಿನಿಮಾ ನೋಡ್ತೀರಾ, ಜುರಾಸಿಕ್ ಪಾರ್ಕ್ ಅಂತೇಳಿ.
<laughs> ಹೌದು
ಜುರಾಸಿಕ್ ಪಾರ್ಕ್ ಸಿನಿಮಾ ನೋಡಿ ಡೈನೋಸರ್ಸ್ ಮೂಳೆಗಳನ್ನ ಸಂಶೋಧನೆ ಮಾಡ್ತೀನಿ ಅಂತ ಹೊರಡ್ತೀರಾ. ಅವಾಗ ನಿಮಗೆ ಹುಟ್ಟಿದ್ದು ನಾನು ಸೈಂಟಿಸ್ಟ್ ಆಗಬೇಕು ಅಂತ.
ಹೌದು ಹೌದು.
ಯಾಕೆ ಅದನ್ನು ಬೆನ್ನತ್ತು ಹೋಗಲಿಲ್ಲ ಅಂತ?
ಇಲ್ಲ, ಅದ್ರ ಬೆನ್ನತ್ತಿ ಹೋಗಬೇಕು ಅಂತಲೇ ನಾನು ಸೈನ್ಸ್ ಓದಿ, P L ಸೈನ್ಸ್ ಮಾಡಿ, ಬಟ್ ಬಿ ಎಸ್ ಸಿ ಮಾಡೋಷ್ಟ್ರಲ್ಲಿ ನಂಗೆ ಆ್ಯಕ್ಟಿಂಗ್ ಮೇಲೆ ಒಲವು ಬಂದ್ಬಿಟ್ಟಿತ್ತು.
B S C ಮಾಡಿ. ಹ್ಞೂ ಬಂದ್ಬಿಟ್ಟಿತ್ತು.
ಹ್ಞೂ ಬಟ್ ಆದರೂ ಬಿ ಎಸ್ ಸಿ ಮಾಡಿದ್ದು ನಾನು ಝುವಾಲಜಿಲಿ, ಬಾಟ್ನಿ ಮತ್ತು ಬಯೋಕೆಮಿಸ್ಟ್ರಿ, ನನಗೆಲ್ಲ ಇಷ್ಟವಾದ ಸಬ್ಜೆಕ್ಟ್ಸ್.
ಹಾಂ. ಹ್ಮ್. ಇಷ್ಟವಾದ ಸಬ್ಜೆಕ್ಟ್. ಹಾಂ.
ನನಗೆ ಆ್ಯಕ್ಟಿಂಗಿಗೆ ಯಾವುದೂ ತೊಂದರೆ ಆಗದೆ, ನನ್ನ ನಾಟಕದ ಕ್ಲಾಸ್ ಆಗಲಿ ಅಥವಾ ನನ್ನ ಆ್ಯಕ್ಟಿಂಗ್ ಜರ್ನಿಗೆ ಏನು ತೊಂದರೆ ಆಗದೆ, ನನಗೆ ಏನು ಇಷ್ಟ ಅದನ್ನು ಓದಿದ್ದೀನಿ ಸರ್.
ಹ್ಮ್. ಹ್ಮ್. ಹ್ಮ್.
ನಂದು ಬಿ ಎಸ್ ಸಿ ಆಗಲಿ ಅಥವಾ ಎಮ್ ಎ ಇಂಗ್ಲೀಷ್ ಆಗಲಿ ಎಲ್ಲವೂ ನನಗೆ ಇಷ್ಟ ಇರೋ ಸಬ್ಜೆಕ್ಟ್ಗಳು.
ಓಕೆ.
ಸೊ ಹಾಗಾಗಿ ನಾನು ಓದಿದ್ದು ಹಾಗೆ ಇತ್ತು. ಬಟ್ ಅದೇ ಆ ಜರ್ನಿ, ನಾನು ಒಬ್ಬ ಡೈನೋಸರ್ ಮೂಳೆ ಹುಡ್ಕೋ ಸೈಂಟಿ ಪೇಲಿಯಂಟಾಲಜಿ ಅಂತಾರೆ ಅದನ್ನು.
ಹ್ಮ್. ಎಸ್, ಎಸ್. ಅದೊಂದು ಕೋರ್ಸ್ ಇದೆ.
ಹೌದು.
ಹಾಂ.
ಸೊ ಅದನ್ನು ಮಾಡಬೇಕು ಅಂತಲೇ ಜರ್ನಿ ಶುರು ಮಾಡಿದ್ದು.
ಹ್ಮ್.
ಬಟ್ ಮಂಡ್ಯ ರಮೇಶ್ ಅವರು ಹುಚ್ಚಿಡಿಸಿದ್ರು.
<laughs> ಆದರೂ ಆ ಹುಚ್ಚು ಇಲ್ಲಿವರೆಗೆ ಕರ್ಕೊಂಬಂದು ನಿಲ್ಸಿದೆಯಲ್ವಾ?
ಹೌದು,
ಹಾಂ, ಆ ಹುಚ್ಚೇ ಇವತ್ತು ಯಶಸ್ಸಿನ ಅಲೆಯಲ್ಲಿ ತಂದು ತೇಲಿಸ್ತಾ ಇದೆ. ಓಕೆ. ಎಲ್ಲ ಸರಿ, ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಹೋಗೋಣ. ಮೈಸೂರು, ಮೈಸೂರು ಲೈಫು, ಆ ಬಾಲ್ಯ ಮತ್ತು ಅಪ್ಪ ಅಮ್ಮ.
ಸೂಪರ್. ಅಂದರೆ ನಮ್ಮಪ್ಪ ಅಮ್ಮ ಇಬ್ಬರೂ ತುಂಬ ಸಪೋರ್ಟಿವ್ ಪೇರೆಂಟ್ಸ್ ಅಂತ ಹೇಳ್ಬೋದು.
ಓಕೆ.
ನನಗೆ ಏನು ಮಾಡ್ತೀಯಾ ಅಂದರೂ ಮಾಡು, ನೀನು ಕಸ ಗುಡಿಸ್ತೀಯ ಅಂದರೂ ನಂಗೆ ನೆಮ್ಮದಿ ಇರಬೇಕು.
ಹ್ಮ್. ಕರೆಕ್ಟ್.
ಯಾ ಫಸ್ಟ್ ಅದು ನಿನಗೆ ಖುಷಿ ಕೊಡ್ತಾ ಇದೆ ಆ ಕೆಲಸ, ನಿನಗೆ ನೆಮ್ಮದಿ ಸಿಗ್ತಾ ಇದೆ ಅಂದರೆ ಏನು ಬೇಕಾದ್ರೂ ಮಾಡು, ನಾವು ಸಪೋರ್ಟ್ಗೆ ಇರ್ತೀವಿ ಅಂದಿದ್ದು ಅಪ್ಪ ಅಮ್ಮ.
ಹ್ಮ್. ಹ್ಮ್. ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹೌದು, ಇದ್ರೆ ನೆಮ್ಮದಿಯಾಗಿರ್ಬೇಕು.
<laughs> ಹಾಂ.
ಸೊ ಮೈಸೂರಲ್ಲಿ ಬಾಲ್ಯ ಎಲ್ಲ ಚೆನ್ನಾಗಿತ್ತು ಸರ್. ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ, ಅಪ್ಪ ಅಮ್ಮನ ಕಡೆಯಿಂದ ಸಪೋರ್ಟ್ ಇತ್ತು, ಒಳ್ಳೆ ಗುರುಗಳು ಸಿಕ್ಕಿದ್ರು ಕರೆಕ್ಟ್ ಟೈಮಲ್ಲಿ.
ಹ್ಮ್. ಓಕೆ.
ಆ್ಯಂಡ್ ಒಂದು ಜರ್ನಿ ಹಂಗೆ ಬೆಳ್ಕೋತಾ ಬಂತು.
ಹ್ಮ್.
ಆ್ಯಂಡ್ ಮೈಸೂರಲ್ಲೇ ಓದಿದೆ ಕಂಪ್ಲೀಟು. ಆ್ಯಂಡ್ ಅದೇ ಈ ಆ್ಯಕ್ಟಿಂಗಿಗೆ ಮುಂಚೆ ಬಾಲ್ಯ ಹೇಳಬೇಕು ಅಂದರೆ ನಾರ್ಮಲ್ ಎಲ್ಲರೂ ಮಿಡಲ್ ಕ್ಲಾಸ್ ಬಾಲ್ಯ ಹೇಗಿರುತ್ತೆ, ಹೇಗೆ ಬೆಳೆ ಹೇಗೆ ಬೆಳೀತಾರೆ ಅದೇ ಥರ ಬೆಳೆದೆ.
ಹ್ಮ್. ಹ್ಮ್.
ಸ್ಪೆಷಲ್ ಮೂಮೆಂಟ್ಸ್ ಅಂತ ಏನಿಲ್ಲ. ಬಟ್ ನನಗೆ ಬಾಲ್ಯದಲ್ಲಿ ಸೊ ಲೈಫ್ ಹೆಂಗೆ ಕಲಿಸುತ್ತೆ ಅಂದರೆ, ನನಗೆ ಸ್ಟಾರ್ಟಿಂಗ್ ನಾನು ಹುಟ್ಟಿದಾಗ್ಲಿಂದ ಒಂದು ಆರು ಏಳು ವರ್ಷದ ತನಕ ತುಂಬ ಶ್ರೀಮಂತಿಕೆ ಇತ್ತು.
ಹ್ಮ್. ಹ್ಮ್. ಓಕೆ.
ಸೊ ಹಾಗಾಗಿ ನಾವು ಲಿಟ್ರಲಿ ಹೇಳಬೇಕು ಅಂದರೆ ನನಗೆ ಬೋರ್ ಆದಾಗ ನಾನು ನಮ್ಮ ಅಪ್ಪಂಗೆ ಹೇಳುವೆ, ಅಪ್ಪ ಏನಾದ್ರು ಮಾಡೋಣ, ನಂಗೆ ಪಿಜ್ಜಾ, ಅವಾಗ ಮೈಸೂರಲ್ಲಿ ಪಿಜ್ಜಾ ಇರಲಿಲ್ಲ, ಪಿಜ್ಜಾ ತಿನ್ನೋದು ಮೈಸೂರು ಹುಡುಗರಿಗೆ ಅದೊಂದು ಫ್ಯಾಷನ್ನು.
ಹ್ಮ್. ಹ್ಮ್, ಹ್ಮ್. ಫ್ಯಾಷನ್. ಹ್ಮ್.
ಸೊ ಹಾಗಾಗಿ ನಮ್ಮಪ್ಪ ಕಾರ್ ಹಾಕ್ಕೊಂಡು ಬಂದು ಇಲ್ಲಿ ಪಿಜ್ಜಾ ತಿನ್ನಿಸಿ ವಿನ್ಸನ್ ಮ್ಯಾನರಲ್ಲಿ ರೂಮ್ ಹಾಕಿ Bath tub ನಾನು ನೋಡಿ ಯಾರೂ ನೋಡಿರಲ್ಲ ಆ ವಯಸ್ಸಲ್ಲಿ.
ಹ್ಮ್. Very good. Windsor Manor room.
ಹಾಂ, ಬಾತ್ ಟಬಲ್ಲಿ ಅಲ್ಲಿಂದ ಬಂದು ಬಾತ್ ಟಬಲ್ಲಿ ಸ್ನಾನ ಮಾಡಿ ಸುಮ್ಮನೆ ಸ್ಯಾಟರ್ಡೆ ಬಂದು ಸಂಡೇ ರಾತ್ರಿ ಹೋಗೋದು.
Pizza ತಿನ್ನಕ್ಕೆ ಅಲ್ಲಿಂದ ಬರ್ತಾ ಇದ್ರಿ. ಹ್ಮ್. ಹ್ಮ್, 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 ಹ್ಮ್. ಹ್ಮ್.
ಸೊ ಈ ಲೈಫ್ ನೋಡಿ ಆಮೇಲೆ ಒಂದು ಟೈಮಲ್ಲಿ ಏನಾಯಿತು, ಏನೋ ಒಂದು ಸ್ವಲ್ಪ ಲೈಫಲ್ಲಿ ಏನೋ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತಲ್ಲ, ಒಂದು ಸ್ವಲ್ಪ ಡೌನ್ ಜಾಸ್ತಿ ಆಗಿ ಒಂದೊತ್ತಿಗೆ ಅಕ್ಕಿಗೂ ಕಾಸಿರಲಿಲ್ಲ.
ಹ್ಮ್. ಹ್ಮ್.
ನಾವು ಈ ನಾಯಿಗೆ ಅಂತ ಒಂದು ಇಪ್ಪತ್ತೈದು ಕೆ ಜಿ ತುಂಬ ಲೋ ಕ್ವಾಲಿಟಿ ಅಕ್ಕಿ ಇರುತ್ತಲ್ಲ, ಅದರಲ್ಲಿ ಅನ್ನ ಮಾಡ್ಕೊಂಡು ತಿಂತಾಯಿದ್ವಿ.
ಹ್ಮ್, ಹ್ಮ್, ಹ್ಮ್. ಸೊಸೈಟಿ ಅಕ್ಕಿ ಕೂಡ. Okay.
So sudden change.
sudden ಆ ಥರ ಲೈಫ್. Okay.
So ಈಗ ನಾನು ಅತಿ ಶ್ರೀಮಂತಿಕೆನೂ ನೋಡಿದೆ, ಅತಿ ಬಡತನನೂ ನೋಡಿದೆ.
ಹ್ಮ್. ಓಕೆ.
ಸೊ ಅದು ಮಧ್ಯದಲ್ಲಿ ಬದುಕೋದು ಈಸಿ ಆಗ್ಬಿಡುತ್ತೆ ನನಗೆ.
ವಾವ್!
ಅದೇ ಅಲ್ವಾ ಮಧ್ಯಮ ವರ್ಗ ಎಷ್ಟು ಈಸಿ ಅಂತ. ಹ್ಮ್, ಹ್ಮ್.
ಹೌದು ಹೌದು.
ಬದುಕೋದು.
ಸೊ ಚೈಲ್ಡ್ಹುಡ್ ಫುಲ್ಲು ಅವೆರಡು ನೋಡಿಕೊಂಡು ಆಮೇಲೆ ಆ್ಯಕ್ಟಿಂಗಿಗೆ ಬಂದೆ, ರಂಗಭೂಮಿ ಶುರು ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ನೋಡಿ ರಂಗಭೂಮಿ ತುಂಬ ವಿಷಯಗಳನ್ನ ಕಲಿಸುತ್ತೆ ಸರ್. ನಾವು ರೋಡ್ ಸೈಡಲ್ಲಿ ಕುತ್ಕೊಂಡು ಚಿತ್ರಾನ್ನ ತಿಂತೀವಿ, ಕಾಂಟಿನೆಂಟಲ್ ಫೈವ್ ಸ್ಟಾರ್ ಹೋಟ್ಲಲ್ಲಿ ಕುತ್ಕೊಂಡು ಕಾಂಟಿನೆಂಟಲ್ ಫೋರ್ಕ್ ಸ್ಪೂನ್ ಹೆಂಗೆ ಹಿಡ್ಕೊಳ್ಳೋದು, ಅದನ್ನ ಹೆಂಗೆ ಊಟ ಎಲ್ಲ ಆದಮೇಲೆ ಅದು ಹೆಂಗೆ ಇಟ್ಟರೆ ಏನು ಅರ್ಥ ಎಲ್ಲ ತಿಳ್ಕೊಂಡ್ವಿ.
ಓಕೆ.
ಸೊ ಎಲ್ ಎರಡು ವೇರಿಯೇಷನ್ನು ಗೊತ್ತು, ಮಧ್ಯದಲ್ಲಿ ಬದುಕೋದು ಈಸಿ ಆಗೋಯ್ತು.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಅದು ನನ್ನ ಅಷ್ಟೂ ಅನುಭವವನ್ನು ಮೈಸೂರಲ್ಲಿ ಅನುಭವಿಸ್ಕೊಂಡು ಬಂದೆ.
ಹ್ಮ್, ಹ್ಮ್.
ಆಮೇಲೆ Ramachaari ಶುರು ಆಯಿತು, ಅದಕ್ಕೆ ಬೆಂಗಳೂರಿಗೆ ಬರಬೇಕಾಯ್ತು, ಬೆಂಗಳೂರಿಗೆ ಶಿಫ್ಟ್ ಆದ್ವಿ.
ಹ್ಮ್. ಈ Ramachaari ಶುರುವಿಗೆ ಕೊರೋನಾ ಕಾರಣ ಅಂತ ನಾನು ಕೇಳ್ಪಟ್ಟೆ.
ಓಕೆ,
ಕೊರೋನಾ ಟೈಮಲ್ಲಿ ಒಂದಿಷ್ಟು ಆ್ಯಕ್ಟಿಂಗ್ ಕಲ್ತಿದ್ರಿ, ಆ ಅವೆಲ್ಲ ಅಪ್ಲೋಡ್ ಮಾಡ್ತಿದ್ರಿ, ಅಲ್ಲಿಂದ ನಿಮಗೆ ಆಡಿಷನ್ನಿಗೆ ಕರೆ ಬಂತು ಅಂತೇಳಿ.
ಹೌದು ಹೌದು. ಸೊ ಒಂದು ಈಗ ಕೊರೋನಾಲ್ಲಿ ಎಲ್ಲರೂ ನನ್ನ ನನ್ನ ಫ್ರೆಂಡ್ಸೇ ತುಂಬ ಜನ ಟೈಮ್ ವೇಸ್ಟ್ ಮಾಡೋರು.
ಹ್ಮ್.
ಏನು ಮಾಡೋದು, ಮನೇಲಿ ಕೂತಿದ್ದೀವಿ, ಲಾಕ್ ಹಾಕ್ಬಿಟ್ಟಿದ್ದಾರೆ, ಸೊ ಆಚೆ ಹೋಗಂಗಿಲ್ಲ, ಏನು ಮಾಡೋದು ಅಂದಾಗ ಒಂದು ಯೂಟ್ಯೂಬ್ ಚಾನಲ್ ತೆಗಿಯೋಣ ಸುಮ್ಮನೆ.
ಹ್ಮ್, ಹ್ಮ್. ಹ್ಮ್.
ಈಗ ನನಗೆಲ್ಲ ಈಗ ಎಷ್ಟೋ ನಾಟಕಗಳು ಮಾಡಿದ್ದೀನಿ, ಎಷ್ಟೋ ರೋಲ್ಗಳಿರುತ್ತೆ, ಅಥವಾ ಯಾವುದೋ ಒಳ್ಳೆ ಸಿನಿಮಾದು ಒಂದು ಆ್ಯಕ್ಟಿಂಗ್ ಪೀಸ್ ತೊಗೊಳ್ಳೋದು, ಅಣ್ಣವ್ರದ್ದು, ವಿಷ್ಣು ಅವ್ರದ್ದೊಂದು, ಅಥವಾ ಇಂಗ್ಲೀಷ್ ಮೂವಿಗಳದ್ದು, ಹಿಂದಿ ಮೂವಿ ತೊಗೊಂಡು ಅದನ್ನು ನಾನು ಕಲಿತು ನಾನು ನನ್ನ ನಾನೊಬ್ಬ ಆ್ಯಕ್ಟರಾಗಿ ಅದನ್ನು ಹೆಂಗೆ ಮಾಡ್ತೀನಿ ಅಂತ ಒಂದು ವೀಡಿಯೋ ರೆಕಾರ್ಡ್ ಮಾಡಿ ಅದನ್ನ ಅಪ್ಲೋಡ್ ಮಾಡ್ತಾ ಬಂದೆ.
ಹ್ಮ್. ಹ್ಮ್, ಮಾಡೋದು. ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಓಕೆ.
ಸೊ ಇದನ್ನು ರಾಮ್ಜಿ ಸರ್ ಟೀಮ್ ಅವ್ರು ನೋಡಿ, ಇಲ್ಲ ಇವನು ಒಳ್ಳೆ ಆ್ಯಕ್ಟ್ರು, ಇವನು ಕರ್ಸ್ಕೊಳ್ಳೋಣ ಅಂತ ಹೇಳಿ ನನ್ನ ಬೆಂಗಳೂರಿಗೆ ಆಡಿಷನ್ಗೆ ಕರೆದ್ರು.
ಹ್ಮ್. ಹ್ಮ್.
ಸೊ ನನಗೆ ಕೊರೋನಾನೇ ಹೆಲ್ಪ್ ಮಾಡಿದ್ದು.
ಹ್ಮ್. ಹ್ಮ್, ಹ್ಮ್.
ಕೊರೋನಾಲ್ಲಿ ಮಾಡಿದ ಯೂಟ್ಯೂಬ್ ಚಾನಲಿಂದ ನನಗೆ ಕೊರೋನಾ ಮುಗಿದ ಮೇಲೆ ಒಂದು ಸೀರಿಯಲ್ ಆಡಿಷನ್ ಕೊಟ್ಟು ಅಲ್ಲಿ ಸೀರಿಯಲ್ ಸೆಲೆಕ್ಟ್ ಆದೆ ನಾನು.
ವೇಟ್ ಲಾಸ್ ಸಲುವಾಗಿ ನನ್ ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.